ಅಥವಾ ಈ ಡ್ರೋನ್ಸ್ ಏನು ಮಾಡ್ತೀವಿ ಅದರ ಏರ್ ಫ್ರೇಮ್ ಏನು ಏರ್ ಫ್ರೇಮ್ ಕೂಡ ನಾವು ಇಲ್ಲೇ ತಯಾರು ಮಾಡ್ತಾ ಇದ್ದೀವಿ. ಸೊ ಈ ಏರ್ ಫ್ರೇಮ್ ಬಂದುಬಿಟ್ಟು ಕಾರ್ಬನ್ ಫೈಬರ್ದಿಂದ ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ. ಸೊ ಇದರ ಬಗ್ಗೆ ನಾವು ಟ್ರೈನಿಂಗನ್ನು ಇಂಟರ್ನ್ಶಿಪ್ಗೆ ನಾವು ಇಲ್ಲಿ ಕೊಡ್ತಾ ಇದ್ದೀವಿ. ಇಲ್ಲಿವರೆಗೆ ನಾವು ಮಾಡಿದಂಥ ಡ್ರೋನ್ಸು, ಅದು ಡೆಲಿವರಿ ಡ್ರೋನ್ ಆಗಿರ್ಬೋದು, ರೆಕನನ್ಸ್ ಡ್ರೋನ್ ಆಗಿರ್ಬೋದು, ಅನೇಕ ಡ್ರೋನ್ಸ್ ಇದೆ. ಎರಡು ನೂರ ಪ್ಲಸ್ ನಾವು ಡ್ರೋನ್ಸನ್ನು ತಯಾರು ಮಾಡಿ ಪೂರಾ ಭಾರತ ದೇಶದಲ್ಲಿ ನಾವು ಇದನ್ನು ಸಪ್ಲೈ ಮಾಡಿದ್ವಿ. ಕಾಸ್ಟ್ ಅದು ಅಪ್ಲಿಕೇಶನ್ಸ್ ಮೇಲೆ ಅವಲಂಬಿಸುತ್ತದೆ. ಸೊ ಬೇಸಿಕಲಿ ಏನು ತಗುತ್ತೆ ಅಂತಂದರೆ ಒನ್ ಪಾಯಿಂಟ್ ಫೈವ್ ಲ್ಯಾಕ್ಸ್ದಿಂದ ಸ್ಟಾರ್ಟ್ ಆಗಿ ಅದು ಟ್ವೆಂಟಿ ಥರ್ಟಿ ಲ್ಯಾಕ್ಸ್ವರೆಗೂ ಬೇರೆ ಬೇರೆ ಅಪ್ಲಿಕೇಶನ್ ಪ್ರಕಾರ ನಾವು ಡ್ರೋನನ್ನು ತಯಾರು ಮಾಡ್ತೀವಿ. ಒಂದು ಅಪ್ಲಿಕೇಶನ್ಸ್ ಅಂತಂದರೆ ಈ ಒಂದನೇದು ಅವ್ರಿಗೆ ರಿಕಾನನ್ಸ್ ಆಗಿ ರಿಕಾನ್ಸನ್ಸ್ ಇರುತ್ತೆ, ಆಮೇಲೆ ಇನ್ಸ್ಪೆಕ್ಷನ್ಸ್ ಸಲುವಾಗಿರುತ್ತೆ, ಪ್ಲಸ್ ಸರ್ಚ್ ಆ್ಯಂಡ್ ರೆಸ್ಕ್ಯೂ ಇರುತ್ತೆ, ಟ್ರ್ಯಾಕಿಂಗ್ ಇರುತ್ತೆ, ಮ್ಯಾಪಿಂಗ್ ಇರುತ್ತೆ. ಸೊ ಆ ಅಪ್ಲಿಕೇಶನ್ ಪ್ರಕಾರ ವೇರಿಯಸ್ ಸೆನ್ಸರ್ಸನ್ನು ಫಿಟ್ ಮಾಡಬೇಕಾಗುತ್ತೆ. ಸೊ ವೇರಿಯಸ್ ಸೆನ್ಸರ್ಸ್ ಪ್ರೈಸಸ್ನೇ ಬೇರೆ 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 ಆಗುತ್ತೆ. ಸೊ ಯಾವ ಥರ ನಿಮ್ಗೆ ಅಪ್ಲಿಕೇಶನ್ಸನ್ನು ಜಾಸ್ತಿ ಬೇಕು ಆ ಆ ಥರ ನಾವು ಅದನ್ನು ಇನ್ ಹೌಸ್ ಕಾಂಪೋಸಿಟ್ ಮಾಡಿಬಿಟ್ಟು ನಿಮಗೆ ಕೊಡ್ತೀವಿ. ಸೊ ಆ ರೇಟ್ಸ್ ಎಲ್ಲ ಅದ್ರ ಪ್ರಕಾರ ಇದೆ.